ಗುಣಮಟ್ಟ ಕೂಡ ಆಗ್ತಾ ಹೆಚ್ಚಿನ ಒಂದು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಬೋಧನೆಯನ್ನು ಮಾಡ್ತಕ್ಕಂಥ ಕೆಲಸ ಇನ್ನ ಶಿಕ್ಷಕರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಅದರ ಜೊತೆಗೆ ಇವತ್ತು ಮೌಲಾನಾ ಆಜಾದ್ ಅವರು ಅವರು ಜಾತಿಯಿಂದ ಮುಸ್ಲಿಮರಾಗಿರ್ಬೋದು ಧರ್ಮದಿಂದ ಇಸ್ಲಾಮರಾಗಿರ್ಬೋದು ಆದರೆ ಅವರು ಒಂದು ಒಂದು ಸಂದರ್ಶನದಲ್ಲಿ ಒಂದು ಮಾತನ್ನು ಹೇಳ್ತಾರೆ ನಾನು ಜಾತಿಯಿಂದ ಮುಸ್ಲಿಮನು ಧರ್ಮದಿಂದ ಇಸ್ಲಾಂ ಧರ್ಮದವನು ಶಿಕ್ಷಣ ಶಿವಕ್ಕಾಗಿರೋದು ಬರೀ ಮುಸ್ಲಿಮರಿಗೆ ಅಷ್ಟೇ ಅಲ್ಲ ಅಲ್ಲೇ ಹಿಂದೂಗಳಿಗೆಲ್ಲ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಶಿಕ್ಷಣದ ಅವಶ್ಯಕತೆ ಇದೆ ಆ ಶಿಕ್ಷಣದ ಜ್ಞಾನವನ್ನು ಪಡ್ಕೊಳ್ರಿ ಅಂತ ಹೇಳಿ ಮೌಲಾನಾ ಆಜಾದ್ ಅವರು ಇರ್ತಕ್ಕಂಥ ಬಂಧುಗಳಿಲ್ಲ ಇವತ್ತು ಇಲ್ಕಲ್ ನಗರದಲ್ಲಿರ್ತಕ್ಕಂಥ ಮೌಲಾನಾ ಆಜಾದ್ ಸ್ಕೂಲಿನಲ್ಲಿ ಪಕ್ಕದಲ್ಲಿ ಕೇಂದ್ರ ಶಾಲೆ ಇದೆ ಇವು ಎರಡೂ ಕೂಡ ಇವತ್ತು ಬಹಳ ಈ ಹಿಂದೆ ಉಳಿರ್ತಕ್ಕಂಥ ಸ್ಕೂಲ್ಗಳಾಗಿದ್ದವು ಇವು ಕೆಲವೊಂದು ಸಂದರ್ಭದಲ್ಲಿ ಆ ಜಾಗೆಯನ್ನೇ ತೆರವುಗೊಳಿಸಿ ಅಲ್ಲಿ ವೋಟ್ ಮಾಡುವಂಥ ಒಂದು ಕೆಲಸ ಇತ್ತು ಅಂದಿನ ನಮ್ಮ ಸನ್ಮಾನ್ಯ ಶಾಸಕರಲ್ಲಿ ಅಲ್ಲಿರ್ತಕ್ಕಂಥ ನಮ್ಮೆಲ್ಲ ಓನಿ ಹಿರಿಯ ಹೋಗಿ ಅವ್ರು ವಿನಂತಿ ಮಾಡಿಕೊಂಡಾಗ ಆ ಶಾಲೆಯನ್ನು ನಮಗೆ ಉಳಿಸಿಕೊಟ್ಟಂಥ ಕೀರ್ತಿ ಸನ್ಮಾನ್ಯ ವಿಜಯನ್ ಕಾಶಮರ್ಗೆ ಸರ್ವೃತಿಯಲ್ಲಿ ಬಂದರು ಇವತ್ತು ಅಷ್ಟೇ ಅಲ್ಲ ಇವತ್ತು ಅಲ್ಲಿರತಕ್ಕಂಥ ಕೊಠಡಿಗಳನ್ನು ಹೊಸದಾಗಿ ನಿರ್ಮಾಣ ಮಾಡಿ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣವನ್ನು ಸಿಗಲಿ ಇಡೀ ಮತಕ್ಷೇತ್ರದಲ್ಲಿ ಇವತ್ತು ಒಂದು ನೂರಕ್ಕಿಂತ ಹೆಚ್ಚಿನ ಶಾಲೆ ಸರ್ಕಾರಿ ಶಾಲೆಗಳಿಗೆ ಸುಮಾರು ಐದು ಕೋಟಿ ವೆಚ್ಚದಲ್ಲಿ ಇವತ್ತು ಸ್ಮಾರ್ಟ್ ಕ್ಲಾಸನ್ನು ಪ್ರಾರಂಭಿಸಿದವರು ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಕಾಶಪ್ಪನವರು ಅದರ ಜೊತೆಗೆ ಇವತ್ತು ಈ ಕ್ಷಿ ಈ ಮತಕ್ಷೇತ್ರದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳು ಎಷ್ಟೋ ಶಾಲೆಗಳು ದುರಸ್ತಿಯನ್ನು ಕಂಡಿರಲಿಲ್ಲ ಅಂಥ ಶಾಲೆಗಳನ್ನ ಐಡೆಂಟಿಫಿಕೇಶನ್ ಮಾಡಿ ಇವತ್ತು ಆ ಶಾಲೆಯ ದುರಸ್ತಿ ಮಾಡ್ತಕ್ಕಂಥದ್ದು ಮತ್ತು ಹೊಸ ಶಾಲೆಗಳನ್ನು ಕಟ್ಟಡ ನಿರ್ಮಾಣ ಮಾಡ್ತಕ್ಕಂಥದ್ದು ಕನಿಷ್ಠ ಎಂಟರಿಂದ ಹತ್ತು ಕೋಟಿ ವೆಚ್ಚದಲ್ಲಿ ಇವತ್ತು ಅಂಥ ಕಾರ್ಯಗಳು ಅರವತ್ತು ಸ್ಕೂಲ್ಗಳು ಶಾಲೆ ಸ್ಕೂಲ್ಗಳು ಇವತ್ತು ಈ ಕ್ಷೇತ್ರದಲ್ಲಿ ನಿರ್ಮಾಣವಾಗ್ತಾ ಇದೆ ಅದಕ್ಕೂ ಕಾರಣಭೂತರು ಸನ್ಮಾನ್ಯ ವಿಜಯಂದ್ರ ಕಾಶಪ್ರವರು ಏನು ಸರ್ಕಾರ ಇರ್ಬೋದು ಸ್ಥಳೀಯ ಶಾಸಕರು ಆ ಐವತ್ತು ಲಕ್ಷ ರೂಪಾಯಿ ಹಾಗೆ ಇಟ್ಟು ಆ ಮಂಜೂರಾದಿಯೊಂದು ಆದಂಥ ಶಾಲೆಯನ್ನು ಕೂಡ ಇವತ್ತು ಪ್ರಾರಂಭ ಮಾಡದೆ ಇವತ್ತು ಹಾಗೆ ಗೊತ್ತಿದ್ದು ಬಹುತೇಕ ಮತ್ತೆ ನಾನು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾನು ಶಾಸಕನಾದ ಮೇಲೆ ತಕ್ಷಣವೇ ನಾನು ಮೊದಲು ಪೂಜೆ ಮಾಡಿದ್ದು ಇಲಿಕ ನಗರದಲ್ಲಿ ಅಂದರೆ ಅದು ಮೊಲ ಆಜಾದ್ ಸಾಲೆಯನ್ನು ಮಾಡಬೇಕು ನಾನು ಹೇಳಿದ್ರೆ ಸರ್ಕಾರ ಕೊಟ್ಟಿರುವಂತ ಸಾಧನೆ ಯಾರ ವೈಯಕ್ತಿಕವಾಗಿ ನೀಡಿದೆ ಅಂತಂದ ಮೌಲಾನಾ ಆಜಾದ್ ಅವರು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿ ಅನೇಕ ತ್ಯಾಗವನ್ನು ಮಾಡಿ ಇವತ್ತು ನಮ್ಮ ದೇಶದ ನಗರ ಪ್ರಧಾನಿಯಾದಂತಹ ಜವಾಹರ್ಲಾಲ್ ನೆಹರು ಅವರ ಒಂದು ಸಚಿವ ಸಂಪುಟದಲ್ಲಿ ಶಿಕ್ಷಣ ಸಚಿವಾಗಿ ಇವತ್ತು ಕೆಲಸ ಮಾಡಬೇಕು ಅನೇಕ ಶಿಕ್ಷಣ ಕ್ಷೇತ್ರಕ್ಕೆ ಅನೇಕ ಬದಲಾವಣೆಗಳನ್ನ ತಂದು ಈ ದೇಶದಲ್ಲಿ ಎಲ್ಲ ಮಕ್ಕಳು ಶಾಲೆಯನ್ನು ಕಲಿಬೇಕು ಯಾವುದೇ ಮಕ್ಕಳು ಕೂಡ ಶಿಕ್ಷಣದಿಂದ ವಂಚಿತರ ಆಗಬಾರ್ದು ಅನ್ನೋದನ್ನ ಇವತ್ತು ಹಾಕಿಕೊಂಡಂತ ಪುಣ್ಯಾತ್ಮ ಅದು ಮೊಲಾಲಾ ಆಜಾದ್ ಅವರು ನಾವು ಮಾತ್ರ ನಾವು ಇವತ್ತು ಅವರ ಹೆಸರಿನಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಶಾಲೆಗಳನ್ನ ತೆರೆಯುವುದರ ಮುಖಾಂತರದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಮಂಜೂರಾಗಿದೆ ಆದ್ರೆ ಇಪ್ಪತ್ನಾಲ್ಕಲ್ಲಿ ನಾನು ಕೂಡ ಮೌನ ಕೂಡ ಇವತ್ತು ಪ್ರಾರಂಭವನ್ನು ನಾನು ಇವತ್ತು ಹೇಳಿ ಅಲ್ಲಿ ಆಂಗ್ಲ ಮತ್ತು ಉರ್ದು ಮೀಡಿಯಂ ಅಲ್ಲ ಮತ್ತು ಉರ್ದು ಉರ್ದು ಮೇಡಂ ಅಲ್ಲಿ ಅಲ್ಲಿ ಕೂಡ ಒಂದು ಶಾಲೆಯನ್ನು ನಾನು ಇಪ್ಪತ್ನಾಲ್ಕರಲ್ಲಿ ಇವತ್ತು ಪ್ರಾರಂಭಗೊಳಿಸಿದ್ದೀನಿ ಇದರ ಉದ್ದೇಶ ಇಷ್ಟೇ ಯಾವುದೇ ಮಗು ಇರ್ಬೋದು ಉರ್ದು ಆಗಿರ್ಬೋದು ಕನ್ನಡ ಆಗಿರ್ಬೋದು ಮತ್ತು ಆಂಗ್ಲ ಮಾಧ್ಯಮ ಆಗಿರ್ಬೋದು ಹಿಂದಿ ಆಗಿರ್ಬೋದು ಎಲ್ಲ ಭಾಷೆಗಳಲ್ಲಿ ಇವತ್ತು ನಮ್ಮ ಮಕ್ಕಳು ಪರಿಣಿತ ಆಗಬೇಕು ಅವರಿಗೆ ಯಾವುದೇ ವಂಚನೆ ಆಗಬಾರ್ದು ಅನ್ನೋ ಉದ್ದೇಶ ಇದ್ದರೆ ಇವತ್ತು ಸರ್ಕಾರ ಈ ಮಾತ್ರವಾದ ಒಂದು ಯೋಜನೆಯನ್ನು ಅದು ನಮ್ಮ ದೇಶದ ಪ್ರಥಮ ಶಿಕ್ಷಣ ಸಚಿವರಾದಂಥ ಮೌಲಾನ್ ಆಜಾದ್ ಅವರ ಹೆಸರಿನಲ್ಲಿ ಈ ಶಾಲೆಗಳನ್ನು ಇವತ್ತು ಮಾಡಿ ತೆರೆದಿದ್ದಾರೆ ಈ ಒಂದು ಸದುಗಳನ್ನು ಅದು ಕೇವಲ ಅಲ್ಪಸಂಖ್ಯಾತರಷ್ಟೇ ಅದು ಅಲ್ಲಿ ಹಿಂದುಳಿದ ವರ್ಗದಲ್ಲಿ ಬರುವಂಥ ಎಲ್ಲ ಜನರಿಗೂ ಕೂಡ ಏನು ಎಪ್ಪತ್ತೈದು ಪರ್ಸೆಂಟು ನಮ್ಮ ಅಲ್ಪಸಂಖ್ಯಾತರಿಗೆ ಈ ಸಾಲೆಗೆ ಇಟ್ಟರೆ ಇನ್ನು ಇಪ್ಪತ್ತೈದು ಪರ್ಸೆಂಟು ಎಲ್ಲ ಹಿಂದುಳಿದ ವರ್ಗದ ಮಕ್ಕಳಿಗೂ ಕೂಡ ఇవతని శిక్షణ పడవంత్ ఇవతరు ఆగితే యాకందే ని పరిస్థితి నమ్మ మూ కూడా ఈ శిక్షణ వంచిత్ర ఆగారు ఎల్ శిక్షణ పడిపో అదర గుణశిక్ గుణమట్టద శిక్షణ సిగక్ ఇవతీ ఎలా సౌకర్యలను ಯಾವುದೇ ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ ಅನ್ನೋ ಮಟ್ಟದಲ್ಲಿ ಇವತ್ತು ನಮ್ಮ ಸರ್ಕಾರಿ ಶಾಲೆಗಳು ಕೂಡ ಇವತ್ತು ಮೌಲಾನ ಆಜಾದ್ ಆಗಿರ್ಬೋದು ಇವತ್ತು ಅನೇಕ ಮೊರಾಜಿ ದೇಸಾಯಿ ವಸತಿ ಶಾಲೆಗಳಾಗಿರ್ಬೋದು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಆಗಿರ್ಬೋದು ಈ ಎಲ್ಲ ವಸತಿ ಸಾಲೆಗಳನ್ನು ಮತ್ತು ಇಂಥ ಶಾಲೆಗಳನ್ನು ತೆಗೆಯೋದ್ರ ಮುಖಾಂತರ ಎಲ್ಲರಿಗೂ ಶಿಕ್ಷಣವನ್ನು ನೀಡುವಂಥ ಕರ್ತವ್ಯ ಇವತ್ತು ನಮ್ಮ ಸರ್ಕಾರ ಇವತ್ತು ಮಾಡ್ತಾ ಇದೆ ಎನ್ನುವ ಮಾತನ್ನು ನಾನು ಭಾಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ ಅದರ ಜೊತೆಗೆ ಮಕ್ಕಳಿಗೆ ಎಲ್ಲ ಸವಲತ್ತುಗಳನ್ನು ಇವತ್ತು ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟ ಬಟ್ಟೆ ಬರಿಯನ್ನು ನೀಡೋದ್ರ ಜೊತೆಗೆ ಎಲ್ಲ ಸೌಕರ್ಯಗಳನ್ನು ಇವತ್ತು ನಮ್ಮ ಸರ್ಕಾರಗಳು ನೀಡ್ತಾ ಇದ್ದಾವೆ ಅದರ ಸದುಪಯೋಗವನ್ನು ಪಡೆದು ನಾನು ಇಲ್ಲಿ ಆಗಮಿಸಿರುವಂಥ ಪಾಲಕರ ಗಮನವನ್ನು ಸರಿಯಾಗಿ ವಹಿಸ್ತೇನೆ ಮಕ್ಕಳು ವಿದ್ಯಾವಂತರು ಆಗ್ಬೇಕು ಅಂದ್ರೆ ಅದಕ್ಕೆ ನಮ್ಮ ಹಿರಿಯರು ಹೇಳ್ತಿರ್ತಾರ ತಾಯಿಯೇ ಮೊದಲೇ ಗುರು ಮೊದಲನೇ ಗುರು ಅಂತ ಹೇಳಿ ತಾಯಿಯೇ ಮೊದಲನೇ ಗುರು ಮಕ್ಕಳಿಗೆ ಶಿಕ್ಷಕರು ಆಮೇಲೆ ಸಾಲಿಗೆ ಹೋಗ್ಬೇಕು ಅವರಿಗೆ ಸಂಸ್ಕಾರ ಸಂಸ್ಕೃತಿಯನ್ನ ಇವತ್ತು ಕಲಿಸೋ ನಿಟ್ಟಿನಲ್ಲಿ ತಾಯಿಯವರ ಪಾತ್ರ ಬಹಳ ಮುಖ್ಯವಾಗಿ ಅದರಲ್ಲಿ ಮಕ್ಕಳಿಗೆ ಸಾಲಿಗೆ ಕಳಿಸೋದ್ರಿಂದ ಹಿಡಿದು ಅವರಿಗೆ ಒಂದು ಒಳ್ಳೆಯ ಮತ್ತು ನಮ್ಮ ದೇಶದ ಬಗ್ಗೆ ದೇಶದ ಪ್ರೇಮವನ್ನು ತುಂಬುವುದರ ಜೊತೆಗೆ ದೇಶದ ಅಭಿವಾನವನ್ನು ಇಟ್ಟುಕೊಂಡು ಈ ದೇಶದ ಮುಂದಿನ ಭವಿಷ್ಯದ ಪ್ರಜೆಗಳಾಗಿ ದೇಶವನ್ನು ಮುನ್ನಡೆಸುವಂಥ ಮಕ್ಕಳಾಗಿ ಅವರು ಹೊರಹೊಮ್ಮುವುದರಲ್ಲಿ ತಮ್ಮ ಪಾತ್ರ ಬಹಳ ಮುಖ್ಯವಾಗಿದೆ ಆ ಒಂದು ವಿಚಾರದಲ್ಲಿ ನಮ್ಮ ಎಲ್ಲ ಪಾಲಕರು ನೋಡಿದರೆ ಸಂತೋಷವಾಗಿದ್ದಾರೆ ಯಾಕಂದರೆ ಮಕ್ಕಳ ವಿದ್ಯಾಭ್ಯಾಸವೇ ಅವರ ಭವಿಷ್ಯ ಅನ್ನೋ ಭಾವನೆ ಇಟ್ಕೊಂಡು ತಾವೆಲ್ಲ ಪಾದಗ್ರಿಯಲ್ಲಿ ಬಂದಿದ್ದೀವಿ ಆದ ಕಾರಣ ತಾವು ಆ ಮಕ್ಕಳ ಭವಿಷ್ಯವನ್ನು ರೂಪಿಸೋದ್ರಲ್ಲಿ ಯಾವುದೇ ಚಾಚು ತಪ್ಪದೆ ಕರ್ತವ್ಯವನ್ನು ನಿಭಾಯಿಸಬೇಕು ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತೇನು ನಮ್ಮ ಅನೇಕ ವಿದ್ಯಾರ್ಥಿಗಳು ಇವತ್ತು ಇಲ್ಕಲ್ ನಗರದಲ್ಲಿರುವಂತಹ ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಮಾದರಿ ಶಾಲೆಯಲ್ಲಿ ಪ್ರಥಮ ಬಂದು ಇವತ್ತು ನಮ್ಮ ತಾಲೂಕಿಗೆ ಏನು ಕೀರ್ತಿಯನ್ನು ಘನತೆಯನ್ನು ಹೆಚ್ಚಿಸಿದ್ದಾರೆ ಈ ವೇದಿಕೆ ಪರವಾಗಿ ನನ್ನ ವೈಯಕ್ತಿಕವಾಗಿ ಅವರಿಗೆ ನಾನು ಅಭಿನಂದನೆಯನ್ನು ಕೂಡ ನಾನು ಸಲ್ಲಿಸೋಕ್ಕೆ ಪಡ್ತಾ ಇನ್ನು ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು ತಾವು ಗುಣಮಟ್ಟದ ಶಿಕ್ಷಣವನ್ನು ಪಡೆದು ಇವತ್ತು ವಿದ್ಯಾವಂತರಾಗಿ ಈ ದೇಶದ ಒಳ್ಳೆಯ ಪ್ರಜೆಗಳಾಗಿ ಈ ದೇಶದ ತತ್ವ ಸಿದ್ಧಾಂತವನ್ನು ಅರ್ಥ ಮಾಡಿಕೊಂಡು ಇವತ್ತೇನು ನಮ್ಮ ದೇಶ ಜಾತಾತೀತ ತಳಹಾದಿ ಮೇಲೆ ಇವತ್ತು ಆದಂಥ ದೇಶ ಈ ದೇಶದ ತತ್ವ ಸಿದ್ಧಾಂತ ನಮ್ಮ ಪವಿತ್ರವಾದ ಗ್ರಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನದ ಅಡಿಯಲ್ಲಿ ನಾವು ಒಳ್ಳೆಯ ಪ್ರಜೆಗಳಾಗಿ ನಡೆಯುವಂಥ ಮಕ್ಕಳಾಗಿ ಅನ್ನೋ ಒಂದು ಮಾತ್ರ ಕೂಡ ನಾನು ಮಕ್ಕಳಲ್ಲಿ ಇವತ್ತು ಹಾರೈಸಿ ಇಲ್ಲಿ ಮುಗಿಸಿ ಇವತ್ತೇನು ತಮ್ಮ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಹೊರಗೋಗುವಂಥ ಮಕ್ಕಳಿಗೂ ಕೂಡ ತಮ್ಮ ಭವಿಷ್ಯದಲ್ಲಿ ಒಳ್ಳೆಯ ಒಳ್ಳೆಯ ಪದವಿಯನ್ನು ಇವತ್ತು ಶಿಕ್ಷಣವನ್ನು ಪಡೆಯೋದಕ್ಕೆ ಆಯ್ಕೆಯನ್ನು ಮಾಡಿಕೊಂಡು ತಾವು ಒಳ್ಳೆಯ ವಿದ್ಯಾವಂತರಾಗಿ ಇವತ್ತು ಉದ್ಯೋಗವಂತರಾಗಿ ಈ ದೇಶವನ್ನು ಮುನ್ನೆಡೆಸುವಂಥ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಬೇಕು ಅನ್ನೋದು ಮಾತನ್ನು ಮತ್ತು ತಮಗೆ ಶುಭಾಶಯವನ್ನು ಕೂಡ ಕೋರ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತೇನು ನಮ್ಮ ಎಲ್ಲ ನಗರದ ಎಲ್ಲ ಗಣ್ಯ ಮಾನ್ಯರು ಎಲ್ಲರೂ ಕೂಡ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮೆಲ್ಲರ ಪರವಾಗಿ ಎಲ್ಲರಿಗೂ ಮತ್ತೊಮ್ಮೆ ವಲಿಸಿ ನನ್ನ ಯಾರು ಮಾತು 全員全員分かんない。